ಶಿಡ್ಲಘಟ್ಟದ ಇಮ್ಮಾನುವೇಲ್ ಚರ್ಚ್ನಲ್ಲಿ ಕ್ರಿಸ್ ಮಸ್ ಆಚರಣೆ. ರೇಷ್ಮೆ ನಗರಿ ಶಿಡ್ಲಘಟ್ಟದ ಇಮ್ಮಾನುವೇಲ್ ಚರ್ಚ್ನಲ್ಲಿ ಕ್ರಿಸ್ ಮಸ್ ಸಂಭ್ರಮ ಮನೆ ಮಾಡಿದ್ದು, ವಿಶೇಷ ಪೂಜೆ ಮತ್ತು ಪ್ರಾರ್ಥನೆಯೊಂದಿಗೆ ಕ್ರಿಸ್ ಮಸ್ ಸಂಭ್ರಮ ಪ್ರಾರಂಭವಾಯಿತು. ಶಾಂತಿದೂತ ಯೇಸುವಿಗೆ ವಿಶೇಷ ಪೂಜೆ, ಪ್ರಾರ್ಥನೆ ಜರುಗಿದ್ದು, ಜನರು ಕ್ರಿಸ್ ಮಸ್ ಶುಭಾಶಯವನ್ನು ಪರಸ್ಪರ ವಿನಿಮಯ ಮಾಡಿಕೊಂಡರು. ಚರ್ಚ್ನಲ್ಲಿ ಕ್ರಿಸ್ ಮಸ್ ಟ್ರೀಗೆ ದೀಪಗಳ ಅಲಂಕಾರ ಮಾಡಲಾಗಿತ್ತು. ಚರ್ಚ್ ಮುಂಭಾಗದಲ್ಲೂ ಯೇಸುಕ್ರಿಸ್ತನ ಜನ್ಮದ ಸಂಕೇತವಾದ ಗೋದಲಿಯನ್ನು ರಚಿಸಿಲಾಗುತ್ತು. ಕರೋಲ್ ಕ್ರೈಸ್ತ ಗೀತೆಯನ್ನು ಹಾಡುತ್ತಾ ಧರ್ಮಾಧ್ಯಕ್ಷರ ಸಮ್ಮುಖದಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಲಾಯಿತು. ಮನುಷ್ಯನ ತಪ್ಪುಗಳನ್ನು ಕ್ಷಮಿಸುವ ಮೂಲಕ ಆತನನ್ನು ಉತ್ತಮತೆ ಕಡೆಗೆ ಕರೆದೊಯ್ಯವ ಮಹಾನ್ ಗುಣಗಳನ್ನು ಬೆಳೆಸಿಕೊಳ್ಳುವ ಬೋಧಿಸಿದ ಯೇಸುವಿನ ಜನ್ಮದಿನ ಅತ್ಯಂತ ವಿಶೇಷವಾಗಿದೆ ಎಂದು ಧಾರ್ಮಿಕ ಮುಖಂಡರು ಬೋಧಿಸಿದರು. ಪುಟಾಣಿ ಮಕ್ಕಳು, ಯುವಕ, ಯುವತಿಯರು ಹೊಸ ಬಟ್ಟೆ ಧರಿಸಿ ಚರ್ಚ್ ಆಗಮಿಸಿ ಯೇಸುವಿನ ದೇವರ ಗೀತೆಗಳಿಗೆ ನೃತ್ಯ ಮಾಡಿ ನೆರೆದಿದ್ದವರನ್ನು ರಂಜಿಸಿದರು. ಕೆಂಪು ಬಣ್ಣದ ಬಟ್ಟೆ ಧರಿಸಿ ಬಿಳಿಯ ಗಡ್ಡ ಬಿಟ್ಟು ಚರ್ಚ್ ಒಳಗಡೆ ಬಂದ ಸಾಂತಾ ಕ್ಲಾಸ್ ಮಕ್ಕಳೊಂದಿಗೆ ನೃತ್ಯ ಮಾಡಿ ಮಕ್ಕಳಿಗೆ ಸಿಹಿ ತಿಂಡಿಗಳನ್ನು ನೀಡಿದರು. ಈ ಸಂದರ್ಭದಲ್ಲಿ Immanuel church father Marshal Venkatesh, Matthew, Marshal Munireddy ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಗೋಸ್ಕರ ಇಷ್ಟು ಪ್ರೀತಿಸುವುದಕ್ಕೂ ಕಾರಣ, ಆ ಕಾರಣ ನಾವು ಗೊತ್ತಾಗಬೇಕಂದರೆ ಆದಿಕಾಂಡ 1ನೇ ಅಧ್ಯಾಯವನ್ನು ನಾವು ನೋಡಬೇಕು.
ಡ್ಯಾನ್ಸ್ ಮಾಡ್ತಾ ಇದ್ದೀರಾ, ನನಗೆ ಬಹಳ ಖುಷಿ ಖುಷಿ. ಓ, ಆ ದೂರದಲ್ಲಿ ಒಂದು ಅಜ್ಜಿ ನೋಡ್ತಾ ಹಿಂಗ್ ನೋಡ್ತಾವಳೆ ನನ್ನ. ಅಜ್ಜಿ, ನಿನಗೂ ಕ್ರಿಸ್ಮಸ್ ಅಂತ ಹೇಳ್ತಾ ಇದ್ದಾರೆ ಅವರು. ನಾನು ಇಂಗ್ಲೆಂಡ್ ದೇಶದಲ್ಲಿ ಹುಟ್ಟಿದಂತವನು.
ನನ್ನ ಹೆಸರು ನಿಕೋಲಸ್ ಎಂಬುದಾಗಿ.
ಯನಗನಹಳ್ಳಿ ಕೃಷ್ಣಪ್ಪ ಅವರು ಐದು ಸೀರೆಗಳನ್ನ ವಿತರಣೆ ಮಾಡೋಣ. ಗಂಗಮ್ಮ ಚೌಡಸಂದ್ರ. ಸೊ ಬೇಗ ಬೇಗ ಲಕ್ಷ್ಮಮ್ಮ. ಲಕ್ಷ್ಮಮ್ಮ. ದೇವರವನ್ನ ಸೊಪ್ಪು ಮಾರಿ ವ್ಯಾಪಾರ ಮಾಡೋಂತಾರೆ, ಅವ್ರದ್ದೇನು ಆದಾಯ ಇಲ್ಲ, ಸೊಪ್ಪು ಮಾರಿ ಜೀವನ ಮಾಡೋಂಥವ್ರು ಐದು ಜನರನ್ನು ಬಡವರನ್ನು ಗುರುತಿಸಿಕೊಟ್ಟಿದ್ದಾರೆ. ದೇವರು ಅವರನ್ನು ಅವರ ಕುಟುಂಬನ ಆಶೀರ್ವಾದ ಮಾಡಲಿ.
ನಮ್ಮ ಹೆಸರು ಪಾಸ್ಟರ್ ವೆಂಕಟೇಶ್ ಅಂತ ಹೇಳಿ. ನಾವು ಇಮ್ಮಾನುವೇಲ್ ಕ್ರಿಶ್ಚಿಯನ್ ಚರ್ಚ್ ಶಿಡ್ಲಘಟ್ಟದಲ್ಲಿ ಸೇವೆ ಮಾಡ್ತಾ ಇದ್ದೀವಿ. ಸುಮಾರು 20 ವರ್ಷಗಳಿಂದ ಇಲ್ಲಿ ಸೇವೆ ಮಾಡ್ತಾ ಇದ್ದೀವಿ. ದೇವರ ಕೃಪೆಯಿಂದ 2024ನೇ ವರ್ಷ ಕ್ರಿಸ್ಮಸ್ ಹಬ್ಬ ಮಾಡಲಿಕ್ಕೆ ದೇವರು ಸಹಾಯ ಮಾಡಿದ್ದಾರೆ. ಹಾಗಾಗಿ ಶಿಡ್ಲಘಟ್ಟ ಸಮಸ್ತ ಎಲ್ಲ ನಾಗರಿಕರಿಗೂ ಯೇಸು ಸ್ವಾಮಿ ಹೆಸರಿನಲ್ಲಿ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ನಾವು ಕೋರ್ತಾ ಇದ್ದೇವೆ. ಇವತ್ತು ಏನು ನೀವು ನೋಡಿದ ಹಾಗೆ ಸುಮಾರು ಸಾವಿರಾರು ಜನ ಭಕ್ತರು ಇಲ್ಲಿ ಸೇರಿ ಬಂದಿದ್ದಾರೆ ಕ್ರಿಸ್ಮಸ್ ಹಬ್ಬ ಆಚರಣೆ ಮಾಡಲಿಕ್ಕೆ. ಇಡೀ ಪ್ರಪಂಚದಲ್ಲಿ ಒಂದೇ ಕಾಲದಲ್ಲಿ ನಡೆಯುವಂಥದ್ದು ಕ್ರಿಸ್ಮಸ್ ಹಬ್ಬ. ಆ ಕ್ರಿಸ್ಮಸ್ ಹಬ್ಬವನ್ನು ನಾವು ಸಂಭ್ರಮದಿಂದ, ಸಡಗರದಿಂದ, ವಿಜೃಂಭಣೆಯಿಂದ, ಆ ದೀಪಾಲಂಕಾರದಿಂದ ಮತ್ತು ಕ್ರಿಸ್ಮಸ್ ಟ್ರೀ ಹೀಗೆ ಮತ್ತು ನಾನಾ ಥರವಾದಂಥ ಒಂದು ಸಾಂತಾ ಕ್ಲಾಸ್ ಡ್ರೆಸ್ ಮೂಲಕ ಹೀಗೆ ಮತ್ತು ಅನೇಕ ಬಡವರಿಗೂ ಕೂಡ ಸಹಾಯ ಮಾಡುತ್ತಾ ಕ್ರಿಸ್ಮಸ್ ಹಬ್ಬವನ್ನು ಮಾಡ್ತಾ ಸಮಾಜದಲ್ಲಿ ಎಲ್ಲರಲ್ಲಿಯೂ ಕೂಡ ನಾವು ಕೇಳಿಕೊಳ್ಳೋದೊಂದೇ, ಯೇಸು ಸ್ವಾಮಿ ಲೋಕಕ್ಕೆ ಬಂದಿರುವುದು ಶಾಂತಿ ಸಮಾಧಾನ ಕೊಡಲು, ಎಲ್ಲರಿಗೂ ರಕ್ಷಣೆ ಮಾಡಲು, ಯಾವುದೇ ಧರ್ಮವನ್ನ ಅಥವಾ ಯಾವುದೇ ಜಾತಿ ಮಾಡಲಿಕ್ಕೆ, ಧರ್ಮ ಪ್ರಚಾರ ಮಾಡಲಿಕ್ಕೆ ಬಂದಿಲ್ಲ. ಯೇಸು ಸ್ವಾಮಿ ಬಂದಿರುವುದು ಎಲ್ಲರನ್ನ ಆಶೀರ್ವಾದ ಮಾಡಲು. ಈ ಸತ್ಯವನ್ನ ನಮ್ಮೆಲ್ಲ ಜನರು ಕೂಡ ಮಾಧ್ಯಮದ ಮೂಲಕ ನಾನು ಕೇಳ್ಕೊಳ್ತೇನೆ, ತಿಳ್ಕೊಳ್ಳಿ. ಯೇಸು ಸ್ವಾಮಿ ಅಂದರೆ ಒಂದು ಜಾತಿ ಅಲ್ಲ, ಒಂದು ಪಂಗಡ ಅಲ್ಲ. ಯೇಸು ಸ್ವಾಮಿ ದೇವರು. ದೇವರು ಎಲ್ಲರಿಗೂ ಬೇಕಾಗಿದೆ. ನೀವೆಲ್ಲರೂ ಕೂಡ ದೇವರು ನಂಬ್ರಿ. ದೇವರು ನಿಮ್ಮ ಕುಟುಂಬದಲ್ಲಿ ಶಾಂತಿ ಸಮಾಧಾನ ಕೊಡ್ತಾನೆ. 2024 ವರ್ಷಗಳ ಹಿಂದೆ ಬೆತ್ಲಹೇಮ್ನಲ್ಲಿ ಜನಿಸಿ ಬಂದಂಥ ಯೇಸು ಸ್ವಾಮಿ. ಬೆತ್ಲಹೇಮ್ ಇರುವುದು ಏಷ್ಯಾ ಖಂಡದಲ್ಲಿ. ಏಷ್ಯಾ ಖಂಡದಲ್ಲಿರುವುದು ನಮ್ಮ ಭಾರತ ದೇಶ. ಅನೇಕರು ಯೇಸು ಸ್ವಾಮಿ ಫಾರಿನ್ ದೇವರು ಅಂತ ಹೇಳ್ತಾರೆ. ಅಲ್ಲ, ಯೇಸು ಸ್ವಾಮಿ ನಮ್ಮ ಏಷ್ಯಾ ಖಂಡದ ದೇವರು. ಯೇಸು ಸ್ವಾಮಿ ಎಲ್ಲರನ್ನ ಕಾಪಾಡಲಿಕ್ಕೆ ಬಂದಿರೋದು.
ಎಲ್ಲ ಮನುಷ್ಯರ ಪಾಪಗಳಿಗೋಸ್ಕರ ಕಲ್ವಾರಿ ಶಿಲುಬೆಯಲ್ಲಿ ಪ್ರಾಣ ಕೊಟ್ಟು ಯೇಸು ಸ್ವಾಮಿ ತನ್ನ ರಕ್ತವನ್ನು ಸುರಿಸಿ ಜನರನ್ನ ರಕ್ಷಣೆ ಮಾಡಿದ್ದಾರೆ. ಈ ಒಂದು ಸತ್ಯವನ್ನ ನೀವೆಲ್ಲರೂ ತಿಳ್ಕೊಳ್ಬೇಕಂತ ಹೇಳ್ತಾ, ಈ ಕ್ರಿಸ್ಮಸ್ ನಿಮ್ಮೆಲ್ಲರಿಗೂ ಸಮಾಧಾನ ತರಲಿ, ಶಾಂತಿ ತರಲಿ. ವಿಶೇಷವಾಗಿ ಅನೇಕ 2-3 ವರ್ಷಗಳಿಂದ ಕೊರೋನಾದಿಂದ ಅನೇಕ ಜನರು ಕೂಡ ಕಷ್ಟದಲ್ಲಿದ್ದಾರೆ. ಮತ್ತು ಹೀಗೆ ಎಲ್ಲ ಸಮಯದಲ್ಲೂ ಕೂಡ ನಾವು ಕೂಡ ಚರ್ಚಿನ ಪರವಾಗಿ ಸಹಾಯ ಮಾಡಿದ್ವಿ. ಈ ಒಂದು ಶಕ್ತಿ ಬಲ ದೇವರು ಕೊಟ್ಟಿದ್ದಾರೆ. ಈ ಒಂದು ನಮ್ಮ ಇಮ್ಮಾನುವೇಲ್ ಕ್ರಿಶ್ಚಿಯನ್ ಚರ್ಚಿನ ಮೂಲಕ ನಿಮ್ಮೆಲ್ಲರಿಗೂ ನಾನು ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಅಲ್ಲೇಲೂಯ. ಎಲ್ಲರಿಗೂ ಹ್ಯಾಪಿ ಕ್ರಿಸ್ಮಸ್. Thank you.